ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಈರುಳ್ಳಿ ಬೋಂಡ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೋಂಡಕ್ಕೆ ಏನೇನು ಬೇಕು ನೋಡೋಣ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ. ಇದು 3 ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಈ ಈರುಳ್ಳಿಗೆ ನಾನು 1 ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. 1 ಇಂಚು ಶುಂಠಿ, 2 ಕಡ್ಡಿ ಕರಿಬೇವು ಕಟ್ ಮಾಡಿ ಹಾಕ್ತೀನಿ. ಉದ್ರಿದೆ ಎಲ್ಲ ಎಲ್ಲ ಹಾಕ್ಕೋಬೇಕು. 2 ಕಡ್ಡಿಯಷ್ಟು ಕರಿಬೇವು ಹಾಕೊಳ್ಳೋಣ. ಚೆನ್ನಾಗಿರುತ್ತೆ ಕರಿಬೇವು ಹಾಕಿದ್ರೆ. ಆಮೇಲೆ ಒಂದೇ ಒಂದು ಚಮಚದಷ್ಟು ಇಷ್ಟು ಹಾಕ್ತೀನಿ, 1/4 ಚಮಚದಷ್ಟು ಅರಿಶಿನ ಪುಡಿ. ಇಲ್ಲಿ ಒಂದು ನಿಮಿಷ ಒಂದ್ಸರಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ ಎಲ್ಲ. ಈ ಈರುಳ್ಳಿ ಬೋಂಡ ಮಾಡಬೇಕಂದ್ರೆ ಈ ಥರ ಕೈಯಲ್ಲಿ ಕಲಸಿದ್ರೇ ಇದು, ಇಲ್ಲ ಅಂದರೆ ಅಷ್ಟೊಂದು ಕರೆಕ್ಟಾಗಿ ಬರೋದಿಲ್ಲ. ಫಸ್ಟೇ ನೀರು ಹಾಕೊಂಬಾರ್ದು, ಈರುಳ್ಳಿನೇ ಸ್ವಲ್ಪ ನೀರು ಬಿಡುತ್ತೆ, ಆಮೇಲೆ ಹಾಕೊಳ್ಳೋಣ ಬೇಕಂದಾಗ. ಇಷ್ಟಾಯ್ತಾ? ಇವಾಗ ನೋಡಿ ಇದಕ್ಕೆ ಏನೇನು ಹಾಕೋಣ ಅಂತ. ಇದಕ್ಕೆ 1 ಹಿಡಿಯಷ್ಟು ಮೆಂತ್ಯ ಸೊಪ್ಪು ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಹಿಡಿಯಷ್ಟು ಹಾಕ್ತೀನಿ ಅಷ್ಟೇ. 1 ಹಿಡಿಯಷ್ಟು ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಇವಾಗ ಫ್ರೆಂಡ್ಸ್ 3/4 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. 3 ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ. 3/4 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕೊತೀನಿ. ಮಿಕ್ಸ್ ಆಯಿತು. 3/4 ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡಿದ್ದಕ್ಕೆ ನೋಡಿ, ಇದರಲ್ಲಿ 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ ಗರಿ ಗರಿ ಬರುತ್ತೆ. ಅದಕ್ಕೆ 2 ಚಮಚದಷ್ಟು ಹಾಕ್ತೀನಿ, ಸಾಕು. ಆಯಿತು, ಚೆನ್ನಾಗಿ ಬರ್ತಿದೆ ಇವಾಗ. ಇವಾಗ ಫ್ರೆಂಡ್ಸ್ ಒಂದು ಮೊಟ್ಟೆ ಹೊಡೆದಿಟ್ಕೊಂಡಿದ್ದೀನಿ. ಒಂದು ಫುಲ್ ಎಲ್ಲ ಕಲರ್ ಎಲ್ಲದೂ ಹಾಕ್ತೀನಿ, ಒಂದೇ ಒಂದು ಮೊಟ್ಟೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿ ಬರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಉಪ್ಪು ನೋಡಿ ಹಾಕ್ಕೊಬೇಕು ಫ್ರೆಂಡ್ಸ್. ಇಷ್ಟು ಹಾಕ್ತೀನಿ ನಾನು, ಸಾಕಾಗುತ್ತೆ. ಇದರಲ್ಲಿ ಒಂದು ಚಮಚದಷ್ಟು ನಾನು ತುಂಬಿರಲಿಲ್ಲ, ಸಾಕು ಉಪ್ಪು.
ನೋಡಿ ಚೆನ್ನಾಗಿ ನೀರು ಹಾಕಿಲ್ಲ ನಾನು, ಒಂದು ಮೊಟ್ಟೆ ಹಾಕಿದ್ನಲ್ಲ, ಈರುಳ್ಳೆಲ್ಲ ನೀರಿರುತ್ತೆ, ಅದೇ ಸರಿ ಆಯಿತು. ತುಂಬ ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಬೇಕು. ಇವಾಗ ಫ್ರೆಂಡ್ಸ್, ಅಚ್ಚು ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡ್ರು, ಇದರಲ್ಲಿ ಒಂದು ಚಮಚ ಹಾಕೋಣ. ನಾನು ತುಂಬ ಹಾಕಿಲ್ಲಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಚಮಚ, 1.5 ಚಮಚ ಹಾಕಿ. ಖಾರ ನಿಮಗೆ ಎಷ್ಟು ಬೇಕು ನೋಡಿ ಹಾಕೊಳ್ರಿ. ಸ್ವಲ್ಪ ಖಾರ ಜಾಸ್ತಿ ಇದೆ, ಅದಕ್ಕೆ ಕಡಿಮೆ ಹಾಕಿದ್ದೀನಿ ನಾನು. ಒಂದು ಚಮಚದಷ್ಟು ಹಾಕಿದ್ದೀನಿ ಅಷ್ಟೇ. ಎಲ್ಲ ಹಾಕಿದ್ದೀನಲ್ವ ಫ್ರೆಂಡ್ಸ್. ಇನ್ನೊಂದಿದೆ ಹಾಕೋದು ನೋಡಿರಿ, ಸೀಕ್ರೆಟ್. ಬೋಂಡಕ್ಕೆ ಈ ಥರ ಇನ್ನೊಂದು ಸೀಕ್ರೆಟ್ ಹಾಕ್ತೀನಿ ನೋಡಿರಿ, ಅದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಏನಂದರೆ ಇದು ಸಕ್ಕರೆ. ಸಕ್ಕರೆಯಲ್ಲಿ ಚಿಕ್ಕದೊಂದು ಚಮಚದಲ್ಲಿ ಇಷ್ಟೇ ಇಷ್ಟು ಹಾಕಿ ಸಾಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಾಕ್ಕೊಂಡು ಮತ್ತೆ ಸಿಹಿ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಅಷ್ಟೇ ನೋಡಿ ಫ್ರೆಂಡ್, ನಾನು ನೀರೇ ಹಾಕಿಲ್ಲ, ಈರುಳ್ಳೆಲ್ಲ ನೀರಾಯಿತು, ಮತ್ತು ಒಂದು ಮೊಟ್ಟೆ ಹಾಕಿದ್ನಲ್ಲ ಅದೇ ನೀರಾಯಿತು. ನಾನು ಇವಾಗ ನೀರು ಹಾಕೋದಿಲ್ಲ ಇದು. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೋಂಡ ಬಿಡೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಲಸಿದ್ದೀನಿ. ನೀರು ಬಿಟ್ಕೊಂಡಿದೆ ಅದೇ, ಮತ್ತೆ ನೀರು ಹಾಕಿಲ್ಲ, ಅದೇ ನೀರು ಬಿಟ್ಕೊಂಡಿದೆ. ಎಣ್ಣೆ ಇಟ್ಕೊಂಡಿದ್ದೀನಿ ಬಂಡಿ ಮೇಲೆ. ಎಣ್ಣೆ ಬಿಸಿ ಆಗ್ತಾಯಿದೆ. ಎಣ್ಣೆ ಬಿಸಿ ಆಯಿತಾ ನೋಡೋಣ. ಆಗಿದೆ, ಹಾಕೋಣ ಇವಾಗ. ಈರುಳ್ಳಿ ಬೋಂಡ ಫ್ರೆಂಡ್ಸ್, ನೀವು ಮಾಡಿರ್ತೀರಾ, ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನನ್ನ ವೀಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಬೇಕು. ನಾನು ಹೊಸದಾಗಿ ಓಪನ್ ಮಾಡಿದ್ದೀನಿ, ನನಗೆ ಗೊತ್ತಿರೋ ಥರದೆಲ್ಲ ಹೇಳ್ತೀನಿ, ಈಸಿಯಾಗಿರೋಂಥದ್ದು. ನಾನು ತೋರಿಸೋ ಐಟಮ್ಗೆ ಏನು ಜಾಸ್ತಿ ಖರ್ಚಿಲ್ಲ ಫ್ರೆಂಡ್ಸ್, ಮನೇಲಿ ಇರೋದೇ ಐಟಮ್ಗಳನ್ನೇ ಹಾಕಿ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಒಂದ್ಸರಿ ನೋಡಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಂತಲೇ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ.
ಆಯಿತು ಫ್ರೆಂಡ್ಸ್, ಬೆಂದಿದೆ. ಇವಾಗ ತೆಗಿತೀನಿ. ಸೀದೋಗ್ಬಿಡ್ತಂತ ಒಂಚೂರು ನಾನು ಆ ಕಡೆ ಏನೋ ಮಾಡ್ತಿದ್ದೆ, ಸ್ವಲ್ಪ ಜಾಸ್ತಿ ಬೆಂದಿದೆ. ಅಂದರೆ ಈ ಕಲರ್ ಬರಬೇಕದು. ಒಂದು ಸೆಕೆಂಡ್ ಬಿಟ್ಟರೆ ಇನ್ನೂ ಕಪ್ಪಗಾಗ್ಬಿಡ್ತಾಯಿತ್ತು. ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಇದು ಹಾಕ್ಬಿಡೋಣ. ಆಯಿತು, ಇನ್ನು ಕಾದಿದೆ. ಈರುಳ್ಳಿ ಬೋಂಡ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಸೂಪರಾಗಿ ಬರುತ್ತೆ ಇದು. ಆಯಿತು ಫ್ರೆಂಡ್, ಈರುಳ್ಳಿ ಬೋಂಡ ರೆಡಿ ಆಯಿತು. ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್. ಪರಿಮಳ ಅಂತೂ ಘಮ ಘಮ ಅಂತಿದೆ. ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿ ಬರುತ್ತೆ. ಆಯಿತು, ಸ್ಟವ್ ಆಫ್ ಮಾಡೋಣ. ಸರ್ವ್ ಮಾಡಿ ತೋರಿಸ್ತೀನಿ ಫ್ರೆಂಡ್. ಆಯಿತು ಫ್ರೆಂಡ್, ಈರುಳ್ಳಿ ಬಿಸಿ ಬಿಸಿ ಈರುಳ್ಳಿ ಬೋಂಡ ರೆಡಿ ಆಯಿತು. ನಾನೀಗ ಏನೇನು ಹಾಕಿದ್ದೀನಿ ಆ ಥರದ್ದೆಲ್ಲ ಹಾಕಿ ಮಾಡಿ. ಮೆಂತ್ಯ ಸೊಪ್ಪು, ಮೊಟ್ಟೆ ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಒಳಗಡೆ ಈ ಥರ ಚೆನ್ನಾಗಿ ಬೆಂದಿದೆ, ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಮತ್ತು ನನ್ನ ವೀಡಿಯೋ ನೋಡಿ ಇಷ್ಟಪಟ್ಟಿರ್ತೀರ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ನಮಸ್ತೆ ಫ್ರೆಂಡ್.